ಹೋಗೆ, ಬ್ಯಾಗ್ ತಕೊಂಡು ನಿಂಗೆ ನನ್ನಿಷ್ಟು ಮಕ ನನಗೆ ತೋರಿಸ್ಬೇಡ. ಸಾಯ ತಕ ನೀನು ನನ್ನಿಷ್ಟು ಮುಖ ತೋರಿಸ್ಬೇಡ. ಅಲ್ಲ, ಮನೇಲೇ ಇಟ್ಕೊಂಡು ನನಗೆ ಕಟ್ಕೊಂಡಿರೋ ಗಂಡನಿಗೆ ಮೋಸ ಮಾಡಿದ್ಯಾ? ಹಾಂ, ಈ ಮಿಂಡನ್ ಕರ್ಕೊಂಡು ಬಂದು ನಮ್ಮ ಮನೇಲಿ ಇಟ್ಕೊಂಡು ಕಟ್ಕೊಂಡಿರೋ ನನಗೆ ಗಂಡನಿಗೆ ಮೋಸ ಮಾಡಿದ್ಯಾ ನೀನು ಅಂತ ಅಂದಮೇಲೆ ಥೂ, ನಿನ್ನ ಮಕನೇ ನಾನು ಸಾಯ ತಕ ನೋಡಲ್ಲ ಕಣೆ. ನಾನು ನಮ್ಮಮ್ಮಯ್ಯ ಹಿಂಗೇನೆ ಮಾಡ್ಕೊಂಡು ಉಣ್ಕೊಂಡು ನಮ್ಮ ಪಾಡಿಗೆ ನಾವು ಇರ್ತೀವಿ. ಹೋಗೆ ಹಸಿಕೆ ಹೋಗೆ. ನಾನು ನಿನ್ನ ಏನೋ ಒಂದು ಬೆಲೆ ಕೊಟ್ಟು ಇಲ್ಲಿ ಇಕ್ಕೊಂಡಿದ್ದೆ. ನಮ್ಮ ಹುಡುಗ ಬತ್ತಾನ, ಬರಲಿ, ಇಲ್ಲೇ ನನ್ನ ಹತ್ರನೇ ಇರಲಿ. ಹೋಗೆ ಹಸಿಕೆ, ಹೋಗೆ ಹೋಗೆ.
ಇದು ನನ್ನ ಮನೆ. ಹಾಂ, ಅದ್ಯಾಕೆ ಹೋಗು ಹಸಿಕೆ ಅಂತ ಹೇಳ್ತಾ ಇದೀಯಾ? ಏನಿಲ್ಲ ನೋಡು. ಹಾಂ, ನಿನ್ನ ಬ್ಯಾಗ್ ತಗ್ದು ಹೊರಕ್ ಹಾಕೋದು ದೊಬ್ಬದು ಹಿಂಗೆಲ್ಲ ಮಾಡಬೇಡ.
ಸುರೇಂದ್ರ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ ಕೇಳು ನನ್ನ ಮಗನೇ. ನಿನಗೆ ಶಶಿನ್ ಏನಾದರೂ ನೀನು ಬಿಟ್ಟಿದ್ಯಾ ಅಂತಂದ್ರೆ ನನ್ನ ಮಗನೇ ನಿನ್ಗೆ ತಿಂಬ ಕೂಳಿರಲ್ಲ. ಹ್ಞೂ, ನಿನ್ಗೆ ಯಾರೋ ಮಾಡಿಕ್ತಾರೆ, ನಿನ್ಗೆ ಯಾರೋ ಬೆಳ್ಳಗೆ ಬಟ್ಟೆ ಯಾವಾಗ ಕೊಡ್ತಾರೆ, ಹ್ಞೂ, ಬಟ್ಟೆ ಯಾರೋ ಐರನ್ ಮಾಡ್ಕೊಡ್ತಾರೆ ನಿನಗೆ, ಲೋಪರ್ ನನ್ನ ಮಗನೇ.
ಏಯ್, ನೀನು ಮಾತಾಡಬೇಡ ಕಣೋ. ನೀನು ಯಾವನೋ ಮಾತಾಡಕ್ ನನ್ನ ಮಗನ ಬಗ್ಗೆ? ಅವ್ರ ಹೆಂಡ್ತಿನ ಅವನೇನೋ ಅಂತ ನೀನು ಯಾವನೋ, ನೀನು ಯಾವ ಊರನೋ ಅಂಬಕ್ಕೆ? ಹಾಂ, ನನ್ನ ಮಗನ ಬೈಯಕ್ ನೀನು ಯಾವನ ಅಂತ? ಏನಿಲ್ಲ ನೋಡು, ನನ್ನ ಮಗನ ನನಗೆ ನೋಡ್ಕೊಂಬದ್ ಗೊತ್ತೈತೆ, ಹೋಗ ಬಟ್ಟೆ ಒಗೆಯೋದು ಗೊತ್ತೈತೆ, ಏನೇನು ಮಾಡಿಕ್ಕೋದು ಗೊತ್ತೈತೆ, ಅಡುಗೆ ಮಾಡಿಕ್ಕೋದು ಗೊತ್ತೈತೆ, ನನಗೆಲ್ಲ ಗೊತ್ತೈತೆ. ಹಾಂ, ಎಲ್ಲ ವಿಷಯ ಗೊತ್ತೈತೆ ನನಗೆ. ನೀನೇನಿಲ್ಲಿ ನಾಟಕ ಆಡಬೇಡ ನೋಡು. ಹ್ಞೂ, ಇವಳಿಗೆ ಈ ದಿವಸ ಮಾಡಿಕ್ಕಿದ್ನಲ್ಲ, ಅದಕ್ಕೆ ತಿಂದು ಚಿಗುರ್ಕೊಂಡವಳೆ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಯಾವಾಗಲೂ ಸುತ್ತೋಗಳು. ಹ್ಞೂ, ನಾನು ಹಿಂಗೆ ನೋಡ್ಕೊಂಬತ್ಕೆ ಹಿಂಗೆ ಐದಾಳೆ, ಹೆಂಗೆ ಮಾತಾಡ್ತಾಳೆ ನೋಡು. ಹ್ಞೂ ನೋಡು, ನನ್ನ ಈ ಮನೆಯಿಂದ ಹೊರಗೆ ಕಳ್ಸಿದ್ಯಾ, ನಾನೇನು ಸುತ್ತಾರ್ಕೊಂಬರಲ್ಲ ನೋಡು. ನೀನೇ ಬಂದು ನನ್ನ ಕಾಲು ಹಿಡ್ಕೋಬೇಕು ನನ್ನ ಮಗನೇ. ಹ್ಞೂ, ನಡಿ ರುದ್ರೇಶ್, ನಾವು ಎಲ್ಲಾದರೂ ಇರೋಣ. ಏನು ಹಾಂ, ನಾನೇನೇನು ಮನೆ ಮಾಡ್ಕೊಂಡು ಎಲ್ಲಿ ಬೇಕಾದ್ರೂ ಇರ್ತೀನಿ, ನಾನು ಎಲ್ಲಿ ಬೇಕಾದ್ರೂ ದುಡ್ಕೊಂಡು ತಿಂತೀನಿ, ನನಗೆ ಅಂಥ ಟ್ಯಾಲೆಂಟ್ ಐತೆ, ನಾನು ಎಲ್ಲಿಗೆ ಬೇಕಾದ್ರೂ ದುಡ್ಕೊಂಡು ತಿಂತೀನಿ. ಹಾಂ ನೋಡಿ, ನನ್ನ ಕಾಲು ಹಿಡ್ಕೋಬೇಕು ಬಾ, ನನಗೆ ಮುದ್ದೆ ಮಾಡೋರಿಲ್ಲ, ನಾನು ನೋಡ್ಕೊಂಬರಿಲ್ಲ ಅಂತೇಳಿ ಬಂದು ನನ್ನ ಕಾಲು ಹಿಡ್ಕೋಬೇಕು ನೀನು. ಹಾಂ ನೋಡು, ನಾನೇನೇನು ಬದುಕೋದು ಗೊತ್ತಿಲ್ಲ, ಎಲ್ಲಾದ್ರೂ ಹೊರ್ಗೋದ್ರೆ ಗೊತ್ತಿಲ್ಲ ಜೀವನ ಮಾಡೋದಂತ ತಿಳ್ಕೊಂಡಿದ್ಯಾ? ನಾನು ಎಲ್ಲಿ ಬೇಕಾದ್ರೂ ಇರ್ತೀನಿ, ನಾನು ಹಿಂಗೆ ಬೇಕಾದ್ರೂ ಜೀವನ ಮಾಡ್ತೀನಿ ನಾನು. ಹಾಂ, ಅದೇನೋ ತಿಳ್ಕೊಬಿಟ್ಟಿದ್ಯಾ ನಾನು? ಆಹ್, ಈ ಮನೆಯಿಂದ ಇದೊಂದೇ ನಮ್ಮ ಮನೆ ಇರೋದು? ಹಾಂ, ಇದೊಂದೇ ನಮ್ಮ ಮನೆ ಇರೋದು. ಇವಳು ನಂದು ನಂದು ಅಂತೇಳಿ ಇವಳ ಹೆಸ್ರಿಗಿರೋದಕ್ಕೆ. ಹಾಂ, ಇವಳೊಬ್ಳು. ಹ್ಞೂ ಕಣೆ, ನಾವು ಕಷ್ಟಪಟ್ಟು ಮಾಡಿರೋದು, ಅವತ್ತು ನಾವು ಕಟ್ಟಿರೋದು, ಅವತ್ತಿನ ಕಾಲದಾಗ ನಾವು ಕಟ್ಟಿರೋದು ಅಂತ ಕಷ್ಟ ಕಾಲದಾಗೆ ನಾವು ಕಷ್ಟ ಬಿದ್ದು ಕಟ್ಟಿರೋದು ಮನೇನ. ನಮ್ಮ ನಮ್ಮ ತಲೆ ಮತ್ತು ನಿಂದಂಬಕ್ಕಾಗುತ್ತೆ? ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ದೇನೆ ನೀನು, ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ದೀಯ, ಮುಚ್ಕೊಂಡು ಹೋಗು. ಸುರೇಂದ್ರನಿಗೆ ಸದ್ಯ ಎಲ್ಲ ವಿಷಯ ಗೊತ್ತಾಗೈತಿ. ಹ್ಞೂ, ಅಯ್ಯೋ ದೇವ್ರೆ, ಥ, ವಿಚಿತ್ರ ಕಣಮ್ಮ. ಏ ಹೋಗಿ, ನೀನೇನು ನೋಡಕ್ ಬಂದಿದ್ಯಾ? ಹೋಗಿ, ನಿಂದಿಲ್ಲೋಡ ನಮ್ಗಿನ್ನ ಹಾಳಾಗೈತೆ ತಗ್ಗು, ನೀನು ತಗ್ಗು ಮುಚ್ಕೆ ಹೋಗಿ ಹೋಗು. ಹ್ಞೂ, ಬೇರೆಯವ್ರದ್ದೇನು ಇಣಕ್ ನೋಡಕ್ ಬಂದಿದ್ಯಾ? ಬೇರೆಯವ್ರದ್ದು ಬೇರೆ ಒಂದಿಷ್ಟು ಏನಾನ ಸಿಕ್ಕೈತೆ ಅಂತಂದ್ರೆ ಇಣಕ್ ನೋಡಕ್ ಬತ್ತೀಯಲ್ಲ ನೀನು. ಹೋಗು, ನಿನ್ ನೀನು ನೋಡ್ಕೆ ಹೋಗು, ನಿನ್ ನೀನು ನೋಡ್ಕೊಂಡ್ರೆ ಗೊತ್ತಾಗುತ್ತಿದ್ರೆ ಇದ್ರದವಳೆ ಇನ್ನ ನೋಡಕ್ ಬಂದವಳೆ. ಏ ಹೋಗೆ, ಹಾಂ ಹೋಗೆ. ಹ್ಞೂ, ಸುರೇಂದ್ರಣ್ಣಗೆ ಎಲ್ಲ ವಿಷಯ ಗೊತ್ತಾಗೈತಿ, ನಿನ್ನ ಬಂಡವಾಳ ಎಲ್ಲ ಬಯಲು ಮಾಡೈತಿ. ಹ್ಞೂ, ನಿನ್ನ ಬಂಡವಾಳ ಏನು ಅಂತ ಸುರೇಂದ್ರಣ್ಣಗೆ ಎಲ್ಲ ಗೊತ್ತೈತಿ. ಹೋಗೋದು ಗೊತ್ತೈತೆ, ನಾನು ಹೋಗ್ತೀನಿ, ನನಗೆ ಹೆಂಗೆ ಹೋಗ್ಬೇಕು, ಹೆಂಗೆ ಜೀವನ ಮಾಡ್ಬೇಕು, ನನಗೆ ಎಲ್ಲ ಚೆನ್ನಾಗೈತೆ. ನಿನ್ನಂತವಳೆ ಜೀವನ ಮಾಡ್ತೀಯ ಅಂದ್ರೆ ನಾನು ಜೀವನ ಮಾಡಕ್ಕಿಲ್ವೇನೆ? ನಿಮ್ಮ ಅಣ್ಣ ತಮ್ಮಗಳನ್ನೆಲ್ಲ ಗಂಡ ಅತ್ತಿಗೆಯರ್ನು ಅಮ್ಮಯ್ಯನು ಎಲ್ಲಾರನ್ನು ಬಿಟ್ಟು ಅಲ್ಲೂ ಇಲ್ಲೂ ಸುತ್ತಾಡ್ಕೊಂಡು ನಿನ್ನಂತಳೆ ಜೀವನ ಮಾಡ್ತೀಯ ಅಂದಮೇಲೆ ನಾನು ಜೀವನ ಮಾಡಕ್ಕಿಲ್ವಿ? ಹಾಂ, ನಾನು ಹೆಂಗಿರ್ಬೇಕು ಅಂಬೋದು ನನಗೆ ಗೊತ್ತೈತಿ. ಹ್ಞೂ ಬಾ, ನೀನು ನನ್ನ ಹತ್ರ ಹುಡಿಕೊಂಡು ಬತ್ತಿಯಲ್ಲ, ಅವಾಗ ಹೇಳ್ತೀನಿ. ಈಗ ಮಾತಾಡಲ್ಲ, ಅವಾಗ ಹೇಳ್ತೀನಿ ಬಾ, ನನ್ನ ಮುಂದಕ್ಕೆ ಹೇಳ್ತೀನಿ.
ಬಾ, ಸುಮ್ಮನೆ ನಿನ್ನ ತಲೆ ಕೆಡಿಸ್ಕೋಬೇಡ. ನೀನು ನನ್ನ ಮಗ ಬ್ಯಾಗ್ ತೆಗ್ದು ಆಚೆಗೆ ಆಗ್ತಾ ಇದ್ದಾನೆ ಅಂತಂದರೆ ನೀನು ನನ್ನ ಮಗನೇ ಬೋತಾನ ಬಾ, ಒಂದಲ್ಲ ಒಂದಿನ ಕರ್ಕೊಂಡು ಹೋಗಕ್ಕೆ. ಅಲ್ಲ, ಬ್ಯಾಗ್ ತೆಗ್ದು ಆಶಿಕ್ ಆಗ್ತಾನಲ್ಲ, ಇವನಿಗೆ ಎಷ್ಟು ಇರ್ಬೇಕು ಪೌರುಷ, ಅದು ನನ್ನ ಮುಂದೆನೇನೆ. ಏಯ್ ಹೋಗೋ ನೀನು ಯಾವನು? ಹ್ಞೂ ಕಟ್ಕೊಂಡು ಹೆಂಡ್ತಿನ ನೆಟ್ಟಗೆ ನೋಡ್ಕ್ಯಾವಾಗಲ್ಲ. ಲೇ ಲೋಪರ್ ನನ್ನ ಮಗನೇ, ಮೋಸ ಮಾಡಿ ನನ್ನ ಹೆಂಡ್ತಿ ಜೊತೆ ಓಡಾಡೋಕೆ ಬಂದಿದ್ಯಲ್ಲ ನನ್ನ ಮಗನೇ, ಫಸ್ಟ್ ಕಟ್ಕೊಂಡಾಳ್ ಯಾವಾಗ ನೋಡ್ಕ್ಯಾವಾಗಲೇ ಲೋಪರ್, ಹೋಗೋ ಲೋಪರ್ ನನ್ನ ಮಗನೇ ಲೋಪರ್. ಹ್ಞೂ ಇಲ್ಲಿ ನನ್ನ ನನ್ನ ಜೊತೆ ಮಾತಾಡಕ್ಕೆ ಬಂದವ್ ನೀವು, ಹೋಗ ಲೇ ಹೋಗ. ಏಯ್ ನಿನ್ನಂತೂ ನಾನು ಈ ಮನೆಯಕ್ಕೆ ಬಿಡ್ಕಾಮಲ್ಲ ಕಣೆ. ಹ್ಞೂ ನೀನಾಗಿ ನೀನು ಬರ್ಬೇಕು, ಅಲ್ಲೂ ಇಲ್ಲೂ ಸುತ್ತಾರ್ಕೊಂಡು ನಾ ಎಲ್ದಂಗೆ ಅಲ್ದು ನನಗೆ ಯಾರು ಮುದ್ದೆ ಹಾಕ್ಲಿಲ್ಲ, ನನಗೆಲ್ಲೋನೋ ಜಾಗ ಇಲ್ಲ ಅಂತೇಳಿ ಕೊನೆಗೆ ಇಲ್ಲೇ ಬಂದು ನನ್ನ ಮನೆಗೆ ಬಿದ್ದಿರ್ಬೇಕು ನೀನು. ಹಂಗಾಗುತ್ತೆ ಹೋಗೆ. ನಾನು ಯಾತಕ್ಕೆ ಬಂದೆ ನಿನ್ನ ನುಡಿಕೊಂಡು, ನಾನು ನುಡಿಕೊಂಡು ನೀನು ಬತ್ತೀಯ, ನಾನು ನೀನು ನೋಡೇ ಬಿಡಣ. ಹ್ಞೂ ಯಾರು ಇರ್ತಾರೆ ಅಂತ ಹೇಳಿ ಹೋಗೆ.
ಹೋಗ್ತೀನಿ. ಅಯ್ಯಯ್ಯ, ನಾನೇ ಇಲ್ಲೇ ಇರ್ತೀನಿ ಅಂತ ತಿಳ್ಕೊಂಡಿದೀಯ? ನನಗೆ ಹೋಗೋದು ಗೊತ್ತೈತೆ. ನಾನೇನು ಎಲ್ಲಿ ಬೇಕಾದ್ರೂ ದುಡಿತೀನಿ, ನಾನು ಅಂತ ಟ್ಯಾಲೆಂಟ್ ಇರೋಳು. ಹ್ಞೂ ಏನು ಕೆಲಸನಾದರೂ ಮಾಡ್ತೀನಿ, ದುಡ್ಡು ಕಂಬ್ತೀನಿ. ಇವತ್ತೇ ನನಗೇನು ದುಡ್ಡು ಇನ್ನೇನು ಕಮ್ಮಿ ಆಗಿಲ್ಲ. ಹಾಂ ನಡಿ ರುದ್ರೇಶ್. ಓ ಇವನು ಹೆಂಗೆ ಮಾತಾಡ್ತಾನೆ ನೋಡು. ಬಿಡು, ಹೋಗ್ಲಿ ಹೋಗ್ಲಿ ಅಂತ ಬಿಟ್ರೆ ಏನು ಹಸ್ಕೊಂಡಿರ್ತಾರೆ, ಅವ್ನು ಬೈಸ್ಕೊಂಡಂಗೆ ಬೈಸ್ಕೊಂತಾರೆ ಅಂತ ತಿಳ್ಕೊಬಿಟ್ಟವನೆ. ಮನೆಯಿಂದಾನೇ ಹಸಿಕಾಗ್ತಾ ಇದ್ದಾನೆ ಅಂತಂದ್ರೆ ಹೋಗ್ತೀನಿ ನಾನು, ಹೋಗೋದು ಗೊತ್ತೈತೆ. ಹ್ಞೂ ಅಯ್ಯೋ ನಿಂದೇನೈತೆ ಬದನೆಕಾಯಿ? ಹ್ಞೂ ನಮ್ಮ ನನ್ನ ಮಗಂದು ಏನಿಲ್ಲ. ಹ್ಞೂ ಇರೋರ್ತಾಗೇನೆ ಗಂಟು ಇರೋರ್ತಾಗೆ ಇರೋಗೆ. ನನ್ನ ಮಗ ಏನೂ ಸಂಪಾದನೆ ಮಾಡಿಲ್ಲ, ಅವ್ನು ದುಡ್ದಿಲ್ಲ, ಏನು ದುಡ್ಡು ಕಟ್ಟಿಲ್ಲ. ಹ್ಞೂ ಇರೋರ್ತಾಗೇನೆ ಇರೋಗ ಹೋಗು. ನಿನಗೆ ಯಾರು ದಪ್ಪನ ಕೊಡ್ತಾರೆ ದುಡ್ಡು ಕಾಸು ಒಡವೆ ಪಡವೆ ಎಲ್ಲ ಯಾವನ್ ಕೊಡ್ತಾನೆ ಅವನ್ ತಾಗೆ ಇರೋಗು. ಹೋಗಮ್ಮ ಇರೋಗ್, ನನ್ನ ಮಗಂದು ಇದ್ ಪಾಡಾಗುತ್ತೆ ಹೋಗಿ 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 ಇದ್ ಪಾಡಾಗುತ್ತೆ ಹೋಗಿ.
ಬಾ ಶಶಿಕಲಾ, ನೀನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಮನೆ ಬಾ ಬಾಯಿಲಿ, ನನ್ನ ಕಾರಲ್ಲಿ ಕರ್ಕೊಂಡು ಹೋಗ್ತೀನಿ ಬಾ. ಈಗ ಅಡ್ವಾನ್ಸ್ ಕೊಟ್ಟು ಈಗ ಮನೆ ಮಾಡಿಕೊಡ್ತೀನಿ. ಹ್ಞೂ ಲೀಸಿಗೆ ಹಾಕಿಸ್ಕೊಡ್ತೀನಿ, ಬಾಡಿಗೆನೂ ಇರಲ್ಲ, ಆರಾಮಾಗಿ ಕೂತ್ಕೊಂಡು ತಿನ್ನಬೇಕು. ಹಂಗೆ ನೋಡ್ಕೊಂತೀನಿ ನಾನು ಶಶಿಕಲನ. ಬಾರೆ ಶಶಿ.
ನನಗೇನೇನು ತರಕಾರಿ ಹತ್ರ ಹೋದ್ರೆ ತರಕಾರಿ ಕೊಡ್ತಾರೆ, ಒಡವೆ ಅಂಗಡಿಗೆ ಹೋದ್ರೆ ಒಡವೆ ಕೊಡ್ತಾರೆ, ರೇಷನ್ ಅಂಗಡಿಗೆ ಹೋದ್ರೆ ರೇಷನ್ ಕೊಡ್ತಾರೆ. ನಾನು ಅಂಗಡಿ ಮಾಡ್ಕೊಂಡಿದ್ದೀನಿ, ಅಂಗಡಿ ಮಾಡ್ಕೊಂಡು ಆರಾಮಾಗಿ ಟೌನಲ್ಲಿ ಮನೆ ಮಾಡ್ಕೊಂಡು ಆರಾಮಾಗಿರ್ತೀನಿ. ಈ ನನ್ನ ಮಗನ ಸವಾಸ ಯಾರಿಗೆ ಬೇಕು? ನಾನು ಮದುವೆ ಆಗಲಿಲ್ಲ ಅಂದರೆ ಈ ಲೋಪರ್ನ ಯಾರು ಮದುವೆ ಆಗ್ತಿರ್ಲಿಲ್ಲ. ಇವಾಗ ನನ್ನಂತವಳು ಮದುವೆ ಆಗಿರೋದು ಇವನು ಪುಣ್ಯ. ಹಾಂ ಇಷ್ಟು ದಿವಸ ನಾನು ಮದುವೆ ಆಗಿರೋದಕ್ಕೆ ಇವನ ಜೀವನ ನಡೀತಾ ಐತೆ. ಇಲ್ಲ ಅಂತಂದಿದ್ರೆ ಇಷ್ಟೊತ್ತಿಗೆ ಏನಾಗೋದು.
ನಿನ್ನಂತಳ್ಳ ಮದುವೆ ಆಗಕ್ಕೆ ನಾನು ಏನು ಪಾಪ ಮಾಡಿದ್ನ ಅನ್ನಿಸ್ತೈತೆ. ಇಂಥ ದರಿದ್ರದವಳನ್ನ ಕಟ್ಕೊಂಡಿರೋ ಗಂಡ ನಿಂಗೆ ಮೋಸ ಮಾಡಿ ಬ್ಯಾರನ್ ಜೊತೆ ಯಾವನ ಜೊತೆಗೆ ಓಡಾಡ್ತಾ ಇರೋಳ್ನ ಮದುವೆ ಆಗೋವಂಥದ್ದು ನನಗೇನಪ್ಪ ಬಂದಿತ್ತು? ಇಂಥ ಮೋಸ್ಕಾತಿನ ಇಂಥ ಹುಟ್ಟು ಲೋಪರ್ ಮುಂಡೆನ ಮದುವೆ ಆಗೋದಕ್ಕೆ ನನಗೇನಪ್ಪ ಬಂದಿತ್ತು ಅನ್ನಿಸ್ತೈತಿ. ಇಂಥ ಲೋಪರ್ ಬುದ್ಧಿ ಇರೋಳ್ನ, ಓ ನಿನ್ನಂಥವಳನ್ನ ಯಾಕಾದ್ರೂ ಮದುವೆ ಆದ್ನೋ ಅನ್ನಿಸ್ತೈತಿ. ಅಯ್ಯೋ ಅಯ್ಯೋ, ನನ್ನ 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 ಪಾಡಿಗೆ ನಾನು ಚೆನ್ನಾಗಿದ್ದೀನಿ ಅಂತ ಅಂದ್ಕೊಂಡ್ರೆ ಅದು ತಪ್ಪು. ಹ್ಞೂ ಹೊರ್ಗಿನ ದೃಷ್ಟಿಲಿ ಹೊರ್ಗಿನ ಜನಕ್ಕೆ ನೀನು ಹೇಗೆ ಕಾಣ್ತಾ ಇದೀಯ ಅನ್ನೋದು ಸ್ವಲ್ಪನಾದ್ರೂ ಯೋಚನೆ ಮಾಡಿಲ್ಲ. ನೀನು ಅಂದ ಚಂದ, ನಾನು ಸರಿ, ನಾನು ಗ್ರೇಟು ಅಂತ ನೀನು ಅಂದ್ಕೋಬೋದು. ಹೋಗೆ ಮುಚ್ಕೊಂಡು ಹೋಗೆ, ಕಂಡಿದ್ದೀನಿ ಹೋಗೆ.
ಬಾ ಹುಡಿಕೊಂಡು ಬಾರ ನನ್ನ ಮಗನೇ, ಅವಾಗ ಹೇಳ್ತೀನಿ. ನನ್ನ ತಕ್ಕ ಬಾರ ಶಶಿನ ನೀ ಮುದ್ದೆ ಮಾಡ್ಯಾರ ಇಲ್ಲ ಅಂತ ಬತ್ತಿಯಲ್ಲ, ಅವಾಗ ಹೇಳ್ತೀನಿ ಬಾ.
ಹೋಗು, ಏನು ನೀನು ಬತ್ತೀಯ ನಾನು ಬತ್ತೀನ ನೋಡೋಣ. ಹ್ಞೂ ಯಾರು ಬರ್ತಾರೆ ಅಂತ ಗೊತ್ತಾಗುತ್ತೆ. ಹೋಗಿ ಹೋಗಿ ಸುಮ್ಮನೆ ಮಾತಾಡಬೇಡ. ಹ್ಞೂ ಅದು ಯಾರು ಬರ್ತಾರೆ ನೋಡೋಣ.
ಸುಮ್ಮನಿರಣ, ನೀನಂತೂ ಅವಳು ನೋಡಿಕೊಂಡು ಯಾವುದೇ ಕಾರಣಕ್ಕೂ ನೀನಂತೂ ಹೋಗ್ಬೇಡಣ.
ತೋ ಸಾಕು ನನಗೆ. ನಮ್ಮಮ್ಮ ಐತಲ್ಲ, ಅವಳು ಮಾತು ಕೇಳ್ಕೊಂಡು ನಮ್ಮಮ್ಮ ಇನ್ನು ಹೆಂಗೆ ಮಾತಾಡ್ತಿದ್ದೆ. ಇವತ್ತು ಅವಳ ಬುದ್ಧಿಗೆ ಗೊತ್ತಾಗಿ ಇವತ್ತು ನನಗಂತೂ ತುಂಬ ಬೇಜಾರಾಗ್ತೈತೆ. ಆ ದರಿದ್ರದವಳು ಮನೆಗೆ ಒಳಗಡೆ ಕಾಲಿಕ್ಕಿಲ್ಲ ಅಂದರೂ ಬೇಡ ಕಣಮ್ಮ. ಹ್ಞೂ ಬರಲಿಲ್ಲ ಅಂದರೆ ಅಷ್ಟೇ ಹೋಯ್ತು. ನನ್ನ ನಮ್ಮಮ್ಮ ಎಷ್ಟು ದಿವಸ ಮಾಡಿಕೊತ್ತ ಅಷ್ಟು ದಿವಸ ನಾನು ಮುಂತೀನಿ. ನಮ್ಮಮ್ಮ ವಯಸ್ಸೋಗಿರೋ ಕಾಲಕ್ಕೆ ನಾನೇ ಮಾಡ್ಕೊಂಡು ತಿಂತೀನಿ. ಇಂಥವ್ರ ಸವಾಸ ಬೇಡವೇ ಬೇಡ ಕಣಮ್ಮ.
ಅಣ್ಣ, ಅವನೆಲ್ಲ ನಾ ಎರಡು ದಿನ ಹಿಂಗೆ ಅಲ್ಲಾಡ್ತಾ ಇದ್ದಾನೆ. ಅವಳು ಎಲ್ಲೋದ್ರೂ ಸುತ್ಕೊಂಡು ಮನೆಗೆ ಬಂದೇ ಬರ್ತಾಳೆ, ಸುಮ್ಕಿರು. ಹ್ಞೂ ಮನೆಗೆ ಬರಲೇಬೇಕು, ಬಂದೇ ಬರ್ತಾಳೆ, ಸುಮ್ಮನಿರು. ಪಾಪ, ನಿನ್ನ ತಲೆ ಕೆಡಿಸಬೇಡ, ನಿನ್ನ ಕೆಲಸ ನೀನು ಮಾಡ್ಕೊಂಬ. ಈಗ ದುಡ್ದು ದುಡ್ಡಿಕ್ಯ ನೀನು ಒಂದು ನಾಲ್ಕು ಕಾಸು ಉಳಿಕ್ಯ ಉಳಿಸ್ಕ್ಯ, ದುಡ್ದಿರೋದೆಲ್ಲ ಖರ್ಚು ಮಾಡಬೇಡ. ಉಳಿಸ್ಕೊಂಡ್ರೆ ಅವಳಾಗಿ ಅವಳು ಬಂದೇ ಬರ್ತಾಳೆ. ಹ್ಞೂ ಹುಡಿಕೊಂಡು ಬಂದೇ ಬರ್ತಾಳೆ. ದುಡ್ಡು ಇರಬೇಕು ನೀನು, ಅದಕ್ಕೆ ದುಡ್ಡು ಇಕ್ಕೆ ಅಂತ ಹೇಳೋದು. ಇಷ್ಟು ದಿವಸ ನೋಡಿ ದುಡ್ಡು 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 ಕೊಟ್ಟೆ, ಕೈಯಾಗ ನಿಂತ ಒಂದು ರೂಪಾಯಿ ದುಡ್ಡು ಇಲ್ವಲ್ಲ, ಅದಕ್ಕೇನೆ ಬಿಡು ಏನಾಯ್ತು ಅಂತಾಗೆ ಅಮ್ಮಂಗೆ ಹೋಗ್ತಾ ಇದ್ದಾಳೆ. ಹ್ಞೂ ಹೋಗ್ಲೇಳು, ಇಪ್ಪಟ್ಟು ದುಡ್ದು ನೀನಿಕ್ಕೆ ಅವಳು ಬತ್ತಾಳೆ. ಹ್ಞೂ ನಾನು ಮಾಡಿಕ್ತೀನಿ, ನಿನ್ನ ಕೆಲಸ ಏನೋ ನೀನೇನೋ ಮಾಡ್ಕೊಂಡು ಸುಮ್ಮನೆ ಚೆನ್ನಾಗಿರೋದು ನೋಡು ಅಷ್ಟೇ. ಹ್ಞೂ ನಿನ್ನ ಕೆಲಸ ನೀನು ಮಾಡ್ಕೆ, ಹೋದ್ರು ಹೋಗ್ತಾಳೆ ಅವಳು ಸುಮ್ಮನೆ. ಅದು ಒಳ್ಳೇದಲ್ಲ, ಅದು ಹೊಲ್ಸಂಬದು ಗೊತ್ತಾಗಿದ ಮೇಲೆ ಅದು ಬಿಸಾಕೊಂಡು ತೆಪ್ಪನಾಗ್ಬಿಡ್ಬೇಕು. ಹ್ಞೂ ಬಿಸಾಕ್ಬೇಕು, ಅದು ವಾಸನೆ ಬರುತ್ತೆ, ಒಳ್ಳೇದಲ್ಲ ಅದು ಅಂದ್ಮೇಲೆ ಬಿಸಾಕ್ಬಿಡ್ಬೇಕು ಅದನ್ನು. ಹ್ಞೂ ಇಕ್ಕೊಂಡ್ರೆ ನಮಗೆ ಗಬ್ನಾತ.
ಸರಿ ಆಯ್ತು ಬಿಡಮ್ಮ, ಇವಾಗ ಯಾಕೆ ಹೋಗಿ ಅವಳಲ್ಲ, ಇನ್ನು ನನ್ನ ಕೆಲಸ ಏನೋ ನಾನೇನೋ ಅಷ್ಟೇನೆ. ಹ್ಞೂ ಬರೋಲ್ಲ ಅಂತ ಹೋಗಿ ಹೇಳೋದು. ಎಷ್ಟು ದಿನ ಅವ್ನು ನೋಡ್ಕೊಂತಾನೆ, ಅದು ಎಷ್ಟು ದಿನ ಮಾಡ್ತಾನೆ ನೋಡೋಣ. ಹ್ಞೂ ಅದೆಷ್ಟು ದಿವಸ ಹಿಂಗೇ ಇರ್ತಾನೆ, ಹಿಂಗೆ ನೋಡ್ಕೊಂತಾನೆ ಎಂಬುದು ನೋಡೋಣ. ಹ್ಞೂ ಎಂಥ ಪರಿಸ್ಥಿತಿ ಬರುತ್ತೆ ನೋಡು ಅವಳಿಗೆ. ಅವಳು ಎಲ್ಲಿದ್ರು ಏನು ಬರೋದು ತಪ್ಪಲ್ಲ. ಹ್ಞೂ ಬರಲಿಲ್ವಾ ಪರ್ಮಂಡೆ ಅವಾಗ ಹೇಳ್ತೀನಿ.
ಸುಮ್ಕಿರವ ಮಾತಾಡುವಂತ ಇವಾಗ ಯಾಕೆ ಅಷ್ಟೊಂದು ತಲೆ ಕೆಡ್ಸ್ಕೊಂತೀಯ? ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ, ಬೆಟ್ಟಾಕಿ ಸುಮ್ಮನಾಗ್ಬಿಡು. ಹ್ಞೂ ಆ ಲೋಪರ್ ನನ್ನ ಮಗುಗೆ ಈಗ ಗೊತ್ತಾಗಲ್ಲ. ಹ್ಞೂ ಅವನಿಗೂ ಇವಾಗ ದಿಮ್ಗ ಇದ್ದಾನೆ, ಅದಕ್ಕೆ ಹಂಗೆ ಆಡ್ತಾನೆ. ಆ ನನ್ನ ಮಗೊಂದು ಬರಬಾರದೊಂದು ರೋಗ ಬರಲಿ, ಹಾಂ ಗೊತ್ತಾಗುತ್ತೆ. ಯಾತನ ಒಂದು ಕಾಯಿಲೆ ಕಾಸಲೆ ಬಂದಾಗ ಈಗ ನಾನು ನಂತ ದುಡ್ಡೈತೆ, ನಾನು ನೋಡ್ಕೊಂತೀನಿ, ನಾನು ಮೆರಿತೀನಿ ಅಂತೇಳಿ ಹೇಳ್ಬೋದಲ್ಲ ಲೋಪರ್ ನನ್ನ ಮಗ. ಹ್ಞೂ ಅವನಿಗೊಂದಲ್ಲ ಒಂದಿನ ಇವಳೆಲ್ಲ ಆಗ್ತಾಳೆ, ಕಟ್ಕೊಂಡಳೇನೆ ಅವನಿಗೂ ಆಗೋದು, ಇವಳಿಗೂ ಕಟ್ಕೊಂಡನೇ ಆಗೋದು. ಹ್ಞೂ ಅವು ಅವನು ಹುಡ್ಕೊಂಡು ಹೆಂಡ್ತಿ ತಕ್ಕೆ ಹೋಗ್ತಾನೆ, ಇವಳು ಬತ್ತಾಳೆ ಸುಮ್ಕಿರು. ಹ್ಞೂ ನೋಡಿ ಹಿಂಗಾಗ್ಲಿಲ್ಲ ಅಂದ್ರೆ ನಾವು ಅಲ್ಲಿಂತಾರ ನಾಳೆ ಯೋಸ್ ಜನ ನೋಡ್ಬಿಟ್ಟಿಲ್ಲ ನಾವು ನಮ್ಮ ಸರ್ವಿಸ್ನಾಗೆಲ್ಲ ಯೋಸ್ ಜನ ನೋಡಿಲ್ಲಪ್ಪ ನಾವು, ತಡ ಇಲ್ಲ ನೋಡ್ಕೊಂಬಂದಿರಾರೆ.
ಮನೆಯಿಂದ ಹೊರಕ್ಕೆ ಹಾಕಿದ್ದೀನಿ ಶಶಿಕಲನ್ನ, ಚೆನ್ನಾಗಿ ಬುದ್ಧಿ ಕಲ್ಸೋಣ ಅಂತೇಳಿ ಹೊರಕ್ಕೆ ಹಾಕಿದ್ದೀನಿ. ಹ್ಞೂ ಅದೆಷ್ಟು ದಿವಸ ಅವ್ನು ನೋಡ್ಕೊಂತಾನೆ ನೋಡೇ ಬಿಡೋಣ. ಅವ್ನು ನೋಡ್ಕೊಂತಾನೆ, ನಾನು ಬರೋದಿಲ್ಲ, ನೀನೇ ಬರ್ಬೇಕು ನನ್ನ ಹತ್ರ ಅಂತೇಳಿ ಚಾಲೆಂಜ್ ಮಾಡೋಗ್ಯಾಳೆ. ನಾನು ಹೋಗ್ತೀನೋ ಅವಳೇ ಬರ್ತಾಳೋ ನೋಡೋಣ. ಇನ್ನೂ ಏನೇನಾಗ್ಬೋದು ಅಂತ ಹೇಳಿ ನೋಡ್ತಾ ಇರ್ರಿ ಮುಂದಿನ ಭಾಗದಲ್ಲಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.